ಕಾರ್ಕಳ, ಏಪ್ರಿಲ್ 18, 2025 ಶುಕ್ರವಾರದಂದು ನಿಟ್ಟೆಗುತ್ತು ವಿಶಾಲಿ ಹಾಗೂ ಬೆಳ್ಳಿಪ್ಪಾಡಿ ನೇಮಿರಾಜ್ ರೈ ದಂಪತಿಗಳಿಂದ ನಿಟ್ಟೆಗುತ್ತು ಮೂಲ ನಾಗಬನದಲ್ಲಿ ಅಶ್ಲೇಷಬಲಿ, ನಾಗ ದರ್ಶನ ಸೇವೆಗಳು ನಡೆದು ಭಕ್ತಾದಿಗಳಿಗೆ ಅನ್ನ ಸಂತರ್ಪಣಾ ಸೇವೆಯು ನಡೆಯಿತು. ನಿಟ್ಟೆಗುತ್ತು ಮನೆತನದ ಹಿರಿಯರಾದ ಪ್ರೊಫೆಸರ್ ರಮಾನಂದ ಶೆಟ್ಟಿ ದಂಪತಿಗಳು, ಗುತ್ತು ಕುಟುಂಬಸ್ಥರು, ಊರಪರವೂರ ಭಕ್ತಾದಿಗಳು ನಾಗ ಸೇವೆಯಲ್ಲಿ ಪಾಲ್ಗೊಂಡು ದೇವರ ಪ್ರಸಾದವನ್ನು ಸ್ವೀಕರಿಸಿ ಸಂತೃಪ್ತಿಗೊಂಡರು. ಬಹು ಪುರಾತನ ಕಾಲದ ನಾಗಬನವು ಇದಾಗಿದ್ದು ಬಹುತೇಕ ಮೂಲ ಸ್ವರೂಪದಲ್ಲೇ ಇದ್ದು ಪ್ರಸಿದ್ಧ ನಾಗ ಕ್ಷೇತ್ರವಾಗಿದೆ. ವರದಿ :ಅರುಣ್ ಭಟ್, ಕಾರ್ಕಳ.
ಮಾಡ್ರೆ. ಮಾಡ್ರೆ. ಮಾಡ್ರೆ.
ಶಿವ ಶಂಕರ ಸರ್ವಾತ್ಮ ನೀಲಕಂಠ ನಮೋಸ್ತುತೆ. ಮೃತ್ಯುಂಜಯ ನಮಸ್ತುಭ್ಯಂ ಮೃತ್ಯುಂ ಹರ ನಮಾಮ್ಯಹಂ. ಸರ್ವಮೃತ್ಯುವಿನಾಶಾಯ ಮೃತ್ಯುಂಜಯ ನಮೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತೇ ನಮಃ. ಬುದ್ಧಿರ್ಬಲಮಸೋ ಧೀರಂ ನಿರ್ಭಯತ್ವಂ ಮರೋಗತಾಂ ಅಜಾಡ್ಯಂ ವಾಗ್ವರ್ತಂ ಚ ಹನುಮತ ಸ್ಮರಣಾತ್ ಭವೇತ್. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾಂ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ತದೇವ ಲಗ್ನಂ ಸರಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪತಿತೆ ಅಂಗ್ರಿಯ ಯುಗಂ ಸ್ಮರಾಮಿ. ದಂಶಾಕರಾಲಪದರಮಣಿಕುಂಡಲಾಭ್ಯಂ ಬಂದೂಕಪುಷ್ಪಸದೃಶ ದರಪಾಣಿಪಾದಂ ಬುದ್ಧ್ಯದಿನೇಶ ಕಿರಣಾರುಣ ದೇಹಭಜಂ ರಕ್ತೇಶ್ವರೀಂ ಭಜತ ಶೂಲಕಪಾಲಹಸ್తం ಸಹಸ್ರವಕ್ತ್ರಂ ದ್ವಿಸಹಸ್ರಿಪ್ಪಂ ವಿಷಂಗನೇತ್ರಂ ಕಪಿಲಾಂಶುಕಾಢ್ಯಂ ವಿಷಾಯುಧಂ ಪ್ರೋಜ್ವಲ ದಂಶಬಾಹುಂ ತಂ ನಾಗರಾಜಂ ಪ್ರಣತೋಸ್ಮಿ ನಿತ್ಯಂ. ಪನ್ನಗಾಧಿಪತಿರ್ದೇವೋ ಅನಂತೋ ನಾಮ ನಾಗತಃ ವಿಷ್ಣುಪೀಠಾತ್ಮನೇತುಭ್ಯಂ ನಾಗರಾಜಾಯ ತೇ ನಮಃ. ಸರ್ಪಾದಿಹಸ್ತಕುಲನಾಗ ಅಂತರ್ಯಾಮಿ ಜಯ ಸಂಕರ್ಷಣಾಯ ನಮಃ. ಪ್ರಾರ್ಥಯಾಮಿ, ನಮಸ್ಕರೋಮಿ. ರಾಧಾಕೃಷ್ಣ ಭಟ್ರಿಂದ ದುಂಬುದಿ ಒಂದು ದೇವತಾ ಸಂತು ಪ್ರಾರ್ಥನೆ ತನಕ ಸರ್ವೇಷಾಂ ಕರ್ಮಣ ಮಾತು ದೇವಸ್ಯ ಪ್ರಾರ್ಥನಾ ಬಲಂ ಪಂಡ. ಪ್ರತಿ ಒಂಜಿ ಮನುಷ್ಯಗಳ ಭೂಮಿದ ಮಿತ್ ದೈವಾನುಗ್ರಹ ಅದೇ ದೇವತಾನುಗ್ರಹ ಇಜ್ಜಿಂದ ಪಂಡಂದಾಂಡ ಯಾವ ಕರ್ತವ್ಯ ಎಲ್ಲ ನಮ್ಮರ್ಥ ಮಲ್ಪರ ಸಾಧ್ಯತೆ. ಅಪನಗ ನಮ್ಮೊಟ್ಟು ಎಂಚ ಪ್ರಪಂಚಡು ಅಪ್ಪೆ ಬಾಲೆಗೆ ಪಂಪಿನಾಲಿಗೆ ಅಪ್ಪೆ ಪಂಪಿನ ಎತ್ತು ಜಾಗೃತ ಮಾದಿಪ್ಪಲ ಅಂಚನೆ ಇಡೀ ಪ್ರಪಂಚಡು ನಂಕರಿ ನಮನ ದೇವರ ಕಾತು ಒಂದಿಪ್ಪರಿಗೆ ಪ್ರತಿ ಸಮಯಲ ಐಗ ಪಂಡರಿಗೆ ಛಾಯಾ ರೂಪೇಣ ಸಂಸ್ಥಿತ ನೆರಳದಲಕ್ಕ ನಮನ ಕಾಪನಾರು ದೇವರ ಬಿಟ್ಟು ಒಕ್ಕರಿ ಕಾಪರ ಸಾಧ್ಯತೆ. ಆ ಪ್ರಯುಕ್ತವಾದ ವಿಶೇಷವಾದ ವಾರ್ಷಿಕ ಮಹೋತ್ಸವ ವರ್ಧಂತಿ ಪಂದ್ ವರ ಅದೇ ಪರಕೆ ಪರಕೆ ಅಂತಾನೆ ಅಂಚನೆ.
ಪರಕೆ ಅಂದತ್ತು.
ಹಾ, ಸರಿ ಸರಿ, ಸಂಕಲ್ಪ. ಸರಿ ಸರಿ. ಬಾಧೆ ಅದೇ ಪ್ರತಿ ಒಂಜೆಕಲ ಅಂಚನೆಗೆ ದೇವರ ಕಾರಣ ಅನ್ಪಂದು ಒಂಜಿ ಕೈ ಪಂದೊಡ್ಡ ಪಾತೆರೊಡ್ಡ ಕನ್ನಡ ದೃಷ್ಟಿ ತೋಡ್ನಾಡ ಪ್ರತಿ ಒಂಜೆಕಲ ತತ್ವಾಭಿಮಾನ ದೇವತೆ ಆಕುಲು ಸರಿ ಜೇರ್ ಪಂಡ ಅಣು ಬಹುಲ ಸರಿ ಪೂಜೆ ಬರೋರು ಕೈ ಮಾತ್ರ ಜರ್ಪರಾಪುಜಿ ಐತ ಅಭಿಮಾನ ದೇವತೆ ಸರಿ ಜಿಂದ ಲೆಕ್ಕ ಐದ್ ಪಕ್ಕ ತೋಜುಜಿ ಪಂಡ ಐಕೊಂಜಿ ಅಭಿಮಾನ ದೇವತೆ ಆರು ಸರಿ ಜೇರಂದ ಲೆಕ್ಕ. ಅವನಗ ಪ್ರತಿ ಒಂಜಿ ಅಂಗಾಂಗುಗಳ ಅಭಿಮಾನ ದೇವರು ಆಕುಲು ಸರಿಯಾದ ಇಪ್ಪುಡುಕೆಂದ ಅಡ್ಡ ಆಕಲಿಗುರಿ ಮಲ್ಲ ಜನ ಉಲ್ಲೇರಿಗೆ ಏರಿಕೆಂಡ ಭಗವಂತೆ ಪಂಡ ಲಕ್ಷ್ಮೀ ನರಸಿಂಹ ದೇವರು ಆರೆ ಪ್ರತಿ ಒಂಜೆಕಲ ಅನುಗ್ರಹ ಮಲ್ಪೊಡಿಗೆ. ಅದೇ ಕೆಲವು ಕರ್ತವ್ಯ ಮಲ್ಪರ ಪೋನಗ ನಮ್ಮ ಮಲ್ಲಾಕ್ಲಡ ಕೇನ್ವ ಆ ಈತ ಮಾತ ಕರ್ತವ್ಯ ಎಂಕ್ಲೇದು ಪ್ರೇರಣೆ ಕೊಡ್ತಾರೆ ಒಂದೇನ ಮಲ್ಪೊಡು ಬಂದು ಐದ್ ಪಕ್ಕ ಅವಿನ ಮಲ್ಪಾನುಚಿತ ಕರ್ತವ್ಯ ಅವು ಅರಸಿ ಇರ್ತೀನ. ಅದೇ ನಮ್ಮ ನಿಮಿತ್ತ ಮಾತ್ರ ಅನ್ಪಂದು ಈ ನಿಮಿತ್ತ ಮಾತ್ರ ಫಸೊಂದು ನಮ್ಮ ಕರ್ತವ್ಯನ ಮಲ್ಪೊಂದು ಆ ಪ್ರಯುಕ್ತ ಬಾಧೆ ಮನಸ್ಸು ದೇವರಂಕ ಒಂದು ಸಂಕಲ್ಪ ಬರ್ತೇವೆ ತಾನಿಕೆ ಅಂತಾನೆ ಈ ಜಾಗದ ದೇವರನ್ನು ಉಂಡು ಮಲ್ಪೊಡು, ಅಂಚನೆ ದೇವರಿಗೆ ಒಂಜೆ ವಿಶೇಷವಾದ ಆಶ್ಲೇಷ ಬಲಿದಾನ ಮಲ್ಪೊಡು, ಅಂಚನೆ ನವ ಕಲಶಾರ್ಚನೆ ಮಲ್ಪೊಡು, ಪ್ರಧಾನ ಯಾಗ ಮಲ್ಪೊಡು, ಅಂಚನೆ ದೇವತಾನುಗ್ರಹ ಪಡೆಬುಡು ಬಂದಿರ ಸಂಕಲ್ಪ. ಅದೇ ಅವು ದಾನಿಕೆಂದಾನ ದೇವರ ನಂಗೆ ಮನಸ್ಸು ಪ್ರೇರಣೆ ಕೊಡ್ತೀರಿ ಅವನೇ ಆರ್ನ ಪ್ರೀತ್ಯರ್ಥವಾದ ಮಲ್ಪೊನು ಪಂದು ಪ್ರತಿ ಒಂಜಿಲಂಚನೆ ಕಡೆಯಕ್ಕೆ ಕೃಷ್ಣ ಅರ್ಪಣ ಮಸ್ತೊಂದು. ಅದೇ ಸಂಕಲ್ಪ ಕುಲ್ಲು ನಿಗುಲು ಅಡ್ಬಕ್ಕ ಕಡೆಯಕ್ಕೆ ಬಂದಿರಿ ಒಂಜೆ ಅದೇ ದೇವರಿಗೆ ಬಿಡ್ಪಿನಿಂದ ಕೃಷ್ಣಾರ್ಪಣ ಮಸ್ತೊಂದು. ದಯಕೆಂತ ಅಂಡ ಈ ಪ್ರಪಂಚಡು ಕರ್ಷತಿ ಇತಿ ಕೃಷ್ಣ ಅನ್ಪಂಡ ಕಷ್ಟನ ಪರಿಹಾರ ಮಲ್ಪನಾರ್ ಒರಿಯಗೆ ಏರಿಕೆಂಡ ಕೃಷ್ಣ ದೇವರೇ ಕರ್ಷತಿ ಪಂಡ ಕಷ್ಟನ ಪರಿಹಾರ ಮಲ್ಪನ ಹೇಳ್ತಾರ. ಅಂಚಿತ್ತಿ ನನ್ನ ವಿಶೇಷವಾದ ದೇವರನ್ನು ಸೇವೆ ಮಲ್ಪನ ಚಿತ್ತ ಭಾಗ್ಯ ಏಕೆಂಡ ಇಡೀ ಪ್ರಪಂಚಗುರಿ ಅಧಿಕಾರಿ ಏರಿಕೆಂಡ ನಾಗದೇರನ್ ಪಂಡಿರ್ಗೆ ಚತುರ್ದಶ ಭುವನ ಧಾರಿಣೇರ ಬಂದ 14 ಲೋಕಲ್ಲ ತನ್ನ ಶಿರಸ್ಸುಡ ಪಸಂದೇರಿಗೆ ಆ ಪ್ರಯುಕ್ತವಾದ ಆರ್ನ ಉದ್ದೇಶವಾದ ಪ್ರೇರಣಾ ಮುಖಾಂತರವಾದ ಕ್ಷೇತ್ರ ನಿಯಾಮಕ ಅಂಚಿತಿ ದುರ್ಗಾಂತರ್ಯಾಮ ಶ್ರೀ ಪ್ರಾಣಸ ಲಕ್ಷ್ಮೀ ನರಸಿಂಹ ದೇವರೆಲ್ಲ ಈ ಸಮಯ ನಮ್ಮ ದೈವ ದೇವರೇನು ಗ್ರಾಮ ದೇವರೇನು ಗುರು ಹಿರಿಯರೇನು ಇಷ್ಟ ದೇವರೇನು ಮಕ್ಕಳೇನು ಸ್ಮರಣೆ ಮಲ್ಪೊಡಿಗೆ ದಯಕೆಂತಾಂಡ ಒಂಜಿ ರಥ ವೈಪರೆ ನಾಲು ಚಕ್ರ ಬೋಡಿಗೆ ಒಂಜಿ ಚಕ್ರ ಸರಿ ಜಿಂದಾಂಡಲ ರಥನ ವೈಪರ ಅಪಜಿ ಬಂಪೇರಿಗೆ ಅಂಚನೆ ಈ ಜೀವನ ಬಂಪಿನ ರಥನ ವೈಪನಾಕಲು ನಾಲು ಜನಕ್ಕೆ ದೈವ ದೇವರು ಗುರು ಹಿರಿಯರು ಯಾವ ಭಯ ಅಂತೆಲ್ಲ ಜೀವನ ಮಲ್ಪರೆ ಅಪ್ಪಡಿಗೆ ಒಂತೆ ವ್ಯತ್ಯಾಸ ಅಂಡ ಅವಿಗೆ ಎರನ ಒಂಜಿ ಅನುಗ್ರಹ ಕಡಿಮೆ ಅಂಡು ಲೆಕ್ಕಾಚಾರಕ್ಕೆ ಅಪನಗ ನಮ್ಮ ಐಕ್ ಸರಿಯಾದ ನಡತಂಪೊಂಡೆ ಯಾವಿಗೆ ಆ ದೋಷಲು ಪರಿಹಾರ ಅದೇ ನಂಗೆ ಜೀವನಡು ಎಡ್ಡೆ ರೀತಿಯ ಸುಖನ ಭಗವಂತೆ ಅನುಗ್ರಹ ಅಲ್ಪರಿಗೆ ಹಿಡ್ದಾರ ವಿಶೇಷವಾದ ದಂಪತಿ ಯುಕ್ತವಾದ ಸಹ ಕುಟುಂಬ ದಾಖಲೆ ಮಾತ ದಶಾಭುಕ್ತಿಗಾರಡು ಬರ್ಪಿನಂಚುತ್ತ ದಾದಂಡಲ ಗ್ರಹ ದೋಷಲಿತ್ತಂಡಲ ಸರ್ಪ ಸಂಬಂಧಿತ ದಾದಂಡಲ ಶಾಪಕೋಪ ದುರಿತಲಿತ್ತಂಡಲ ತಿರಿದು ತೆರಿಯಂದ ಯಥೋ ಮಾತ ಅಪರಾಧ ಲಾಪುಣ್ಯ ಅವಿನ ಕ್ಷಮಿಸಾಂತ ಮಲ್ಲ ಶಕ್ತಿ ಭಗವಂತಡ ಉಂಡಿಗೆ ಆ ಪ್ರಯುಕ್ತವಾದ ಇಂತೋಸುಡು ಕ್ಷೇತ್ರ ನಮ ಸರ್ವ ಪ್ರಾಶ್ಚಿತ್ತ ಭೂತವಾಂಚಿತಿ ಆಶ್ಲೇಷ ಬಲಿದಾನ ನವಕಲಶಾರ್ಚನಂಜನೆ ಪ್ರಧಾನಯಾಗ ಅಂಚನೆ ವಿಶೇಷವಾದ ಮಿತ್ತಿಗೆ ಬಿಂಬೋಪಾಜಿರ ಪಂಚಾಮೃತ ಕಲಶಾಭಿಷೇಕ ಪ್ರಸನ್ನ ಪೂಜನ ಮಾತ ಮಲ್ಪು ನಮ್ಮ ಸಂಕಲ್ಪದ ಆ ಪ್ರಯುಕ್ತವಾದ ದೇವತಾ ಸಾನ್ನಿಧ್ಯ ಪ್ರಾರ್ಥನೆ ಕಾಂಡೇರ್ದು ಮಾಧ್ಯಾಹ್ನ ಮಠಾಭಿರಂಚಿತ ಪ್ರತಿ ಒಂಜಿ ಸತ್ಕಾರಿಲ ಅಂಚನೆ ಮಾಧ್ಯಾಹ್ನ ಕರಡಾಭಿರಂಚಿತ ಅನ್ನದಾನ ಪ್ರಕ್ರಿಯೆ ಅನ್ಕೊಂಡು ದೇಕೆಂತಾಂಡ 10 ಜನ ಉಂಡದ ಪಂಪಿನ ಒಂಜೆಗೆ ಬಾರಿ ಲಾಯ್ಕದ ಒಂಜಿ ಮನಸ್ಸು ದೇವರೇ ನಿಗಲ ಎಡ್ಡೆ ಮಲ್ಪಡಂದು 10 ಜನ ಪಂಡೆ ಅವಿಗೆ ಒಂಜಿ ಕಲ್ಲದ ಎದುರು 10 ಜನ ಉಂತದ ಕೈಮಿಗಿಂದಾಂಡ ಶಿಲಾ ಭವತಿ ಶಂಕರ ಅಂದ ಅಪಣಿಗೆ ಅವಲ ಕಲ್ಲಲ ದೇವರ ಅಪಣಿಗೆ ಅಂಚನೆ 10 ಜನದ ನಂಕೊಂಜಿ ಆಶೀರ್ವಾದ ಸಿಕಂಡಾಂಡ ಅವು ದೇವತಾ ಸ್ವರೂಪಡು ನಂಗೆ ಸಂಪೂರ್ಣವಾದ ಅನುಗ್ರಹ ಅಂತಂದು ಆ ಪ್ರೀತವಾದ ವಿಶೇಷವಾದ ಇನಿ ಆಪರಂಚಿತ್ತ ಪದೇ ಬಂಜ ಕರ್ತವ್ಯ ದೇವರೇ ಎದುರೆಂತದೆ ನಮ್ಮ ಮುಖಾಂತರವಾದ ಮಲ್ಪಾಕೃತು ನಿಕಲ ಮನಸ್ಸದ ದಾದಮಾದ ಅಭೀಷ್ಟ ಉಂಡು ಅವೇನು ದೇವರ ಸಿದ್ಧಿ ಮಲ್ಪನ ಮೂಲಕವಾದ ಮಿತ್ತುಗಳ ಈ ಜಾಗಡ ನಾಗದೇವರನ್ನ ದೈವ ದೇವರನ್ನ ಗ್ರಾಮ ದೇವರನ್ನ ಗುರು ಹಿರಿಯರ್ನ ಕಲ ಮಾತ ಇಷ್ಟ ದೇವರನ್ನ ಸೇವೆನೆ ವೈಭೋಡು ಮಲ್ಪನಂಚಿತ ಯೋಗ ಭಾಗ್ಯ ಐಕ ಬಡಿಂಚಿತ ಎಟ್ಟೆ ಭಾಗ್ಯ ಸಂಪತ್ತನು ದೇವರು ಪರಮಾನುಗ್ರಹ ಅಲ್ಪನ ಮೂಲಕವಾದ ಉದ್ದೇಶನ ಸಬಲ ಮಲ್ಪಾಕೃತು ಸಂಪೂರ್ಣವಾದ ಶ್ರೀರಕ್ಷಾದ ಕಾಪಾಡುಡು ಬಂದೆ ಸುರುಟ ಮಾತಿರಟ್ಟಿತ್ತೊಂದು ದೇವತಾ ಸನ್ನಿಧುಡು ಪ್ರಾರ್ಥನೆ ಮಲ್ತದು ಅಡಿಗೆ ಪಾಡು. ಲಕ್ಷ್ಮೀ ನಾರಾಯಣಾಭ್ಯಾ ನಮಃ, ವಾಣಿರ್ಗರ್ಭಾಭ್ಯಾ ನಮಃ, ಉಮಾ ಮಹೇಶ್ವರಾಭ್ಯಾ ನಮಃ, ಗಜೇಪರಂದರಾಭ್ಯಾ ನಮಃ, ಅರುಂಧತಿ ವಸಿಷ್ಠಾಭ್ಯಾ ನಮಃ, ಸೀತಾರಾಮಾಭ್ಯೋ ನಮಃ, ಮಾತೃಭ್ಯೋ ನಮಃ. ಅಡಿಗೆ ಪ್ರದಕ್ಷಿಣೆ ನಮಸ್ಕಾರ. ಮಾತೃಭ್ಯೋ ನಮಃ, ಪಿತೃಭ್ಯೋ ನಮಃ, ಗುರುಭ್ಯೋ ನಮಃ, ಆಚಾರ್ಯೇಭ್ಯೋ ನಮಃ, ಇಷ್ಟದೇವತಾಭ್ಯೋ ನಮಃ, ಕುಲದೇವತಾಭ್ಯೋ ನಮಃ, ಗ್ರಾಮದೇವತಾಭ್ಯೋ ನಮಃ, ಗ್ರಾಮಾಧಿದೇವತಾಭ್ಯೋ ನಮಃ, ಸರ್ವೇಭ್ಯೋ ದೇವೇಭ್ಯೋ ನಮಃ, ಬ್ರಾಹ್ಮಣೇಭ್ಯೋ ನಮಃ, ಕರಿಷ್ಯಮಾನಸಕರ್ಮಣಃ.
ಮನೆತನದ ಮಣ್ಣಿನಲ್ಲಿ ಅನಾದಿಯಲ್ಲಿ ನೆಲೆಯಾದಂಥ ನನ್ನ ಸಾನ್ನಿಧ್ಯದ ಅನುಗ್ರಹವನ್ನು ಸಾನ್ನಿಧ್ಯದಲ್ಲಿ ಸೇವೆ ಕೊಟ್ಟಂಥ ಈ ಸಂಸಾರಕ್ಕೂ ಕುಟುಂಬದ ಮನೆತನದ ಸಮಸ್ತರಿಗೂ ಸಾನ್ನಿಧ್ಯ ಅನುಗ್ರಹ ಒದಗಿಸಿಕೊಟ್ಟು ಜ್ಞಾತ ಅಜ್ಞಾತ ಕರ್ಮಿಕವಾಗಿ ಪೂರ್ವಿಕವಾಗಿ ಇರುವಂಥ ಸಾನ್ನಿಧ್ಯಜನ್ಯವಾದಂಥ ಯಾವ ದೋಷವಿದ್ದಲ್ಲಿಯೂ ಈತನ ಸ್ಥಾನ ಸಂಸಾರಕ್ಕೆ ಆ ದೋಷಾದಿಗಳು ಪರಿಹಾರ ಆಗುವಂತೆ ದೇಹಕ್ಕೆ ಬೇಕಾದಂಥ ಆರೋಗ್ಯ, ಮನಸ್ಸಿಗೆ ಬೇಕಾದಂಥ ನೆಮ್ಮದಿ, ಕರ್ಮಸ್ಥಾನದಲ್ಲಿ ಬೇಕಾದಂಥ ಸ್ಥಾನಮಾನ, ಸಂತತಿ ಸಂಪತ್ತು, ಸ್ತ್ರೀ ಸೌಭಾಗ್ಯದಲ್ಲಿ ಬೇಕಾದಂಥ ಅಭಿವೃದ್ಧಿ, ಮರಿಬೇಕಾ.
ಭೂತವಾಂಚತಿ ಆಶ್ಲೇಷ ಪರಿಧಾನ ಇಹ ಜನ್ಮಡು ಪೂರ್ವ ಜನ್ಮಡು ಜನ್ಮ ಜನ್ಮಾಂತರುಡು ಬಾಲ್ಯ ಕೌಮಾರ ಯೌವನ ವಾರ್ಧಕ್ಯಾದಿ ಅವಸ್ಥಾ ಸುಡು ಪಂಡಿರ್ಗೆ ನಮ್ಮ ಪನ್ಪತಿ ಈ ಜನ್ಮಡು ಏರಗಲ ತೊಂದರೆ ಮಲ್ತಿಜಿ ಅಂಡ ಶಾಸ್ತ್ರಕಾರ ಪಂಡಿರೆ ಪೂರ್ವಜನ್ಮ ಕೃತಂ ಪಾಪಂ ವ್ಯಾಧಿ ರೂಪೇಣ ಜಾಯತೆ ಅಂತ ವರರ್ನಂಕ ಕೋಡೆ ದಾದ ಮಲ್ತಂಜಿನಿಯೇ ನೆನಪದಾಂತೆ ಬೋಪಿನ ಸಮಯ ಜೊತೆ ಉಂಡಿಗೆ ಐದಾರ ಪೂರ್ವ ಜನ್ಮಡು ದಾದ ಮಂತಿರಂಚಿತ ಕರ್ಮಂಡು ಐತ ದಾರಿ ದುರಿತಂಡು ಅವು ಈ ಜನ್ಮಡು ಅನುಭವಿಪನಂಚಿತ ಸಮಯ ಬರ್ಪುಣಿಗೆ ಅವನಗ ಶಾಸ್ತ್ರಕಾರ ಬಂಡಕ ಸುಖಸ್ಯಾನಂತರ ದುಃಖ, ದುಃಖಸ್ಯಾನಂತರ ಸುಖ ಒಂದು ಕಾಲಚಕ್ರ ತಿರ್ಗೊಂದು ಎಪ್ಪಡಿ ಏನಿ ಸುಖಂಡು ಬಂಡ ನನ್ನ ಒಂದಿನ ದುಃಖ ಉಂಡು ಲೆಕ್ಕಾಚಾರಕ್ಕೆ ಐದ್ ಪಕ್ಕ ಆ ದುಃಖನ ಎಪ್ಪಣಕ್ಕೆ ತಾಂಡ ಒಂತ ಸಮಯಕ್ಕೆ ಪುನಃ ಸುಖ ಕೊರ್ಪೆರಿಗೆ. ಅವನಗ ಈ ಸುಖೊಟ್ಲ ದುಃಖೊಟ್ಲ ಭಗವಂತನ ಸ್ಮರಣೆನೆ ಬುಡ್ರಗೆ ಬಲ್ಲಿಗೆ ದಾಯಕೆಂದಾಂಡ ಸುಖೊಟುಪ್ಪನ ಏತು ಸುಖ ಕೊರ್ತೇನ ಆತೇ ದುಃಖದ ಸಮಯ ಇಡ್ಲ ಆ ದುಃಖದ ಪರಿವೆನ ಕಡಿಮೆ ಆಗ್ತದೆ. ಆ ಸಮಯಂಕ ಸುಖನ ಕೊರ್ಪೇರಿಗೆ ಭಗವಂತೆ ಅಂತ ಹೇಳ್ತಾರ. ಇಡೀ ಜಗತ್ತು ನಿಯಾಮಕ್ಕೆ ಏನ್ ಪಂಡರಿಗೆ ಏರ್ಕೆಂಡನ ನಾಗದೇರಿ ಪಂಡರಿಗೆ ಚತುರ್ದಶ ಭುವನ ಧಾರಿಣೆಯನ ಮತ್ತು 14 ಲೋಕಲ್ನ ತನ್ನ ಶಿರಸ್ಸು ಪಸಂದಿರಿಗೆ ದಾಯಕೆಂಡವು ಎನ್ನ ಸ್ವಂತ ವಸ್ತು ಅಂತ ಪಂಡರಿಗೆ ಎಂಚೆಕೆಂಟಾಂಡ ಒಂಜಿ ಬಾಲಿನೆ ಅಪ್ಪೆ ಏತು ತನ್ನನೇ ಪಂಡ ಏತು ಜಾಗೃತ ಸುಫಲ ಅಂಚೆ ಇಡೀ ಪ್ರಪಂಚದ ತಾನು ಜಾಗೃತವಾದ ಶಿರಸ್ಸು ಬಂದಿಗೆ ಐದಾರ ನಮ್ಮ ಎಂಚ ಕೆಂಡ ಒಂಜಿ ಬಾಡಿಗೆ ಎಲ್ಲಡಿತ್ತು ತಕ್ಕನಿಗೆ ಅದೇ ಒಂಜಿ ಬಾಡಿಗೆ ಎಲ್ಲ ತಿಂದಾಂಡ ತಿಂಗಳಿಗೆ ಸರಿಯಾದ ಬರ್ಪೇರು ಕೇಂದ್ರ ಆ ಈ ತಿಂಗಳದ ಬಾಡಿಗೆ ಬರ್ಲೆ ಆಂಡ ನಾಗದೇರ ಅಂಚತ್ತಿಗೆ ವರ್ಷಗರ ಆಂಡಲ ಎನ್ನ ಮತ್ತು ಸೇವೆ ಮಲ್ಪಲೆ ದಯಪಂಡ ಇಡೀ ಪ್ರಪಂಚ ಒಂದು ಎನ್ನ ನಿಕಲಿ ಇಬ್ಬರೇ ಮಾತ್ರ ಯಾನು ಬಿಡ್ತೀನಿ ಅಂತ ಬಂದ ಅವನಗ ಅಂಚೆತ್ನವಲು ವರ್ಷಗರ ಆರ್ನ ಸೇವೆನ ಮತ್ತೊಂದು ಯಾವಿಗೆ ನಮ್ಮ ದುಃಖನ ಪರಿಹಾರ ಮಲ್ಪರೆ ಏಕೆ ಬಂದರೆ ಸರ್ಪ ಪ್ರೀತಯೇ ಅವಶ್ಯಮೇವ ಕರಣೀಯ ಆರೋಗ್ಯ ಪುತ್ರಾತ ಎಡ್ಡ ಆರೋಗ್ಯನ ಕೊರ್ಪೇರಿಗೆ ಸತ ಸಂತತಿನ ಕೊರ್ಪೇರಿಗೆ ಬೋಟ್ನಾಥ ಸಂಪತ್ತು ಕೊರ್ಪಿನಾರ್ಲ ನಾಗಜರಿಗೆ ಐಕ್ ಅವೇ ಶಾಸ್ತ್ರ ಬಂದಿರ ನಿಧಿ ರಕ್ಷಣಾ ಸಂಸಕ್ತಾಯ ನಮಃ ನಿಧಿ ಸ್ವಾಧೀನ ಕಾರಕಾನಂದ ಬೋಟ್ನಾಥ ದ್ರವ್ಯ ಸಂಪತ್ತು ನಂಗೆ ಕೊರ್ಪೇರಿಗೆ ಆ ದ್ರವ್ಯ ಸಂಪತ್ತು ನಮ್ಮಟ್ಟು ಜಾಗೃತವಾದ ಇಪ್ಪರಿಗೆ ರಕ್ಷಣಾ ಯಚ ಅಂದ ರಕ್ಷಣೆಗಾರ್ಲ ಆರೇ ಒಂತುವರಿಗೆ ಎಂಚೆಕೆಂಡಣ ಮನಪೂರಕಾದಾರ ಪೂಜಾ ಅಂತಂದೆ ಯಾವ್ಗೆ ನಮ್ಮ ಕಷ್ಟನ ಪರಿಹಾರ ಮಲ್ಪೆರಂದು ಹೇಳ್ತಾರ. ಈ ಪ್ರಪಂಚಡು ಪ್ರತಿವರ್ಲ ನಾಗದೇವರ ಉದ್ದೇಶದ ಅಪರಾಧ ಮಲ್ಪಂದಿನ ಅಪರಾಧ ಮಲ್ಪಂದಿನ ಏರ್ಲ ಉಲ್ಲರ ಕೆಂಡ ಏರ್ಲಪ್ಪರ ಸಾಧ್ಯ ಐಕ್ ದಾದ ಬಂಡೇರ್ ಕೆಂಡಾಂಡ ಅಂಡಶ್ಛೇದನ ವಲ್ಮೀಕಶ್ಛೇದನ ವೃಕ್ಷಶ್ಛೇದನ ತತ್ ಹಿಂಸಾ ಪ್ರೇರಕ ಅನ್ಪಂಡೇರಿಗೆ ತೆರೆದು ತೆರೆಯಂತೆ ನಾಗದೇವರ ಮೊಟ್ಟೆನ ಮಾತ ನಾಶ ಮಲ್ಪಕ್ಕೆ ಐದು ಪಕ್ಕ ಜಾಗ ಮಾತ ಪೊರ್ಲಾಡು ಪಂಡದೆ ಆ ಪುಂಚನ ಮಾತ ಕರ್ತು ಬಾರ್ದು ನೆಲ ಸಮ ಅಂತ ಉಡ್ಪಿನಿಯ ಅಂಡಶ್ಛೇದನ ವಲ್ಮೀಕಶ್ಛೇದನ ಮಂಡಿರ ಐದು ಪಕ್ಕ ವೃಕ್ಷಚ್ಛೇದನ ಅಂದ ಲಾಯಕದ ಮರಂಡೊಂದು ಅಂಟಲ ದೇವರನ ಜಾಗೃತಿ ನಾವೆಲ್ಲ ಕಟ್ಟುಕೊಂಡು ಬಿನಾಕಲು ಸುಮಾರು ಜನ ಉಳ್ಳೇರು ಯಾಕೆಂಡಾಂಡವು ತಂಪುಗು ನೆರಳು ಗಂದಿಪ್ಪರಂಜಿತ್ನ ಮರಕುಲು ಅಂತ ಅವನಗ ಅಂಚ ಐಡ್ಪಕ್ಕ ಕಡೆಗೆ ಬಂಡಿರ್ಗೆ ತತ್ತ ಹಿಂಸಾ ಪ್ರೇರಕ ಅಂದ್ ಬರೀ ಡೊಂಬರ ಆಟದಾಯಿ ನಾಗದೇವರನ್ ಕುಣಿಪಾವಂದಿತ್ತಂದಾಡ ತೂವರ ಕೊಂಡವು ಹಿಂಸೆಗೆ ಪ್ರೇರಣೆ ಕೊರ್ಲಕ್ಕ ನಿರ್ಧಾರ ಕುಷ್ಠರೋಗಾದಿ ಮಹಾರೋಗಲು ಬರ್ಪುಣಿಗೆ ಅವಿನ ಪರಿಹಾರ ಮಲ್ಪರಗೋಸ್ಕರನೇ ಪ್ರಾಯಶ್ಚಿತ್ತವಾದ ಬಲಿದಾನ ಮಲ್ತಂದೆ ಅವಿಗೆ ನಾಗದೇವರು ಸಂತುಷ್ಟರಾದ ನಮ್ಮ ಕಷ್ಟನ ಪರಿಹಾರ ಮಲ್ಪೇರು ಎಂದು ಶಾಸ್ತ್ರ ವಚನ. ಆ ಪ್ರಯುಕ್ತವಾದ ಮುಂದೆ ಜಾಗಡ ದೇವತಾ ಸಾನ್ನಿಧ್ಯ ಸುರೂಟ ನಮ್ಮ ಪ್ರಾರ್ಥನೆ ಮಲ್ಪುರಂಚಿತ್ನ ಕರ್ತವ್ಯಡು ಅನೇಕ ರೀತಿಯ ನ್ಯೂನ ಅತಿರಿಕ್ತ ಲೋಪ ದೋಷಲು ಮಾತ ನಮ್ಮರ್ದ ನಡಪರ ಸಾಧ್ಯತೆ ಉಂಡು. ಓ ಮಾತ ಕೆಂಡ ಮಂತ್ರಲೋಪ, ತಂತ್ರಲೋಪ, ದ್ರವ್ಯಲೋಪ, ಶ್ರದ್ಧಾಲೋಪ. ಅದೇ ಮೊಬೈಲ್ ಬತ್ತಿವಕ್ಕ ಶ್ರದ್ಧೆ ಮಂದೆ ಲೋಪ ಆತನ ದೇಹಂಡ ಅವೇ ಜೀವನಂದಾತನ ಅಪನಗ ಆ ಲೋಪನ ಮಾತ ಪರಿಹಾರ ಮಲ್ಪೆರಿಗೆ ಏರ್ಕೆಂಡ ಭಗವಂತೆ ಏನ್ ಪಂಡಿರ್ಗೆ. ಆ ಪ್ರಯುಕ್ತವಾದ ಇಡೀ ಸಂಸಾರದ ಕುರು ತೆರಿದಾ ತೆರಿ ಎಂದನ ದಾದಂಡ ನಾಗದೇರ ಉದ್ದೇಶವಾಯಿತಿ ಅಪರಾಧರು ಮದ್ದನೆತ್ತಂಡಲ ಐದಾರ ಮೇಲಗಾಲ ಬರ್ಪಿನ ದುಃಖಲಿತ್ತಂಡಲ ಅವಿನ ಕ್ಷಮಾ ಸಮುದ್ರ ಎಂಚು ಸಮುದ್ರದಾತ ಕ್ಷಮೆ ಕೊರ್ಪಿನಾರೆ ನಾಗದೇವರಿಗೆ. ಆ ಪ್ರಯುಕ್ತ ಅಂಚಿತ್ಯ ನಾಗದೇವರ ಸಂಪೂರ್ಣವಾದ ಕ್ಷಮೆನ ಕೊರ್ದು ಇರ್ನ ಮನಸ್ಸಂಕಲ್ಪ ಪ್ರಕಾರವಾದ ಮಲ್ತಿನ ಚಿತ್ತ ಕರ್ತವ್ಯ ಅರ್ಲ ನಾಗದೇವರು ಸಂಪೂರ್ಣವಾದ ಸಂತುಷ್ಟರಾದ ಮನೆತನದ ಗೌರವ ಕೀರ್ತಿ ಪ್ರತಿಷ್ಠೆಯನ್ನು ಒರಿಪಾಗದು. ಮೆತ್ತಗ ದೈವ ದೇವರನ, ಗ್ರಾಮ ದೇವರನ, ಗುರು ಹಿರಿಯರ್ನ, ಇಷ್ಟ ದೇವರನ, ನಾಗದೇವರ ಮಾತ ಸೇವೆನೆ ವೈಭವ ಅಂತ ಬರ್ಪಿನ ಯೋಗ ಭಾಗ್ಯ ಐಕಪಡಿಸಿದ ಎಟ್ಟೆ ರೀತಿಯ ಭಾಗ್ಯ ಸಂಪತ್ತನ್ನು ಕೂಡ ದೇವರೇ ಪರಮಾನುಗ್ರಹ ಮಲ್ಪನ ಮೂಲಕವಾದ ಮಿತ್ತಿಗೆ ಈ ಜಾಗನುಂಜ ಕಿಂಚಿದ ಜೀರ್ಣೋದ್ಧಾರ ಮಲ್ಪಡ ಬಂದು ನಾಗದೇವರಿಗೆ ಮನಸ್ಸುಂಡು. ಅವು ನಂಕಲ ಆ ಮನಸ್ಸು ಬೋಡು. ಅವನಗ ಪ್ರತಿಯವರಲ್ಲ ಈ ಜಾಗಡಿತ್ತನಾಗಲು ಮಾತ ಐಕ್ಯ ಮತ್ತೆಡು ಸೇರೊಂದು ಐಕ್ಯ ಬೋಡ್ಡಾದ ಧನವನ ಧನ ಸಹಾಯ ಪೂರ್ವಕವಾದ ಈ ಜಾಗನ ಪುನಃ ಜೀರ್ಣೋದ್ಧಾರ ಮಲ್ತದೆ ಆ ದೇವರಿಗೆ ಪ್ರಾಯಶ್ಚಿತ್ತಾದಿ ಮಲ್ಪನಂಚಿತ್ತ ಭಾಗ್ಯಲ್ಲ ಇಡೀ ನಿಗಲ ಸಂಸಾರಗೂ ಪರಮಾನುಗ್ರಹ ಮಲ್ಪನ ಮೂಲಕವಾದ ಮಿತ್ತಿಗ ಸಹ ಕುಟುಂಬದಾಕ್ಲೆ ಮಾತೆರೆಗಳ ದೇವರೇ ಸರ್ವಾಪದ ಶಾಂತಿ ಪೂರ್ವಕ ದೀರ್ಘಾಯುರ್ ವಿಫಲ ಧನಧಾನ್ಯ ಪುತ್ರ ಪೌತ್ರಾದಿ ಅನವಚ್ಚಿನ್ನ ಸಂತತಿ ಸ್ಥಿರಲಕ್ಷ್ಮಿ ಕೀರ್ತಿಲಾಭ ಶತ್ರು ಪರಾಜಯ ಸದವಿಷ್ಟ ಸದಾ ಮಂಗಲ ಬಾಪ್ತಿನ ಅಂಚನೆ ಆಯುರಾರೋಗ್ಯ ಐಶ್ವರ್ಯ ಧನ ಕನಕ ವಸ್ತು ವಾಹನಾದಿ ಅಖಂಡ ಸೌಭಾಗ್ಯನೆ ದೇವರೇ ಪರಮಾನುಗ್ರಹ ಮಲ್ಪನ ಮೂಲಕವಾದ ಇನವಲ್ದಿನ ಚಿತ್ತ ಸರ್ವ ಪ್ರಾಯಶ್ಚಿತ್ತ ಭೂತ ವಾಂಚಿತಿ ಆಶ್ಲೇಷ ಬಲಿದಾನದ ಸಂಪೂರ್ಣ ಕಲ್ಪೋಕ್ತವಲ್ಲಿಗ ಸಂಸಾರದ ದೇವರೇ ಪರಮಾನುಗ್ರಹ ಮಲ್ಪನ ಮೂಲಕವಾದ ಈ ಜಾಗದ ಈ ಮಣ್ಣದ ಈ ಗಂಧకు ಸಂಪೂರ್ಣವಾದ ಪರಿಮಳಂಡು ಬಂದಿರಂಚಿತ್ತ ಕೀರ್ತಿಯನ್ನು ದೇವರು ಒರಿಪಾಗರಡ ಉತ್ತರೋತ್ತರ ಶ್ರೇಯಸ್ಸು ಮಲ್ಪಾಗರ್ದು ಪ್ರತಿವರ್ಲ ಪೋಯಿನಟ ಪತ್ನಿಯರ ಪೂರ್ಣವಾದ ಶ್ರೀರಕ್ಷಾದ ನಾಗದೇವರು ಕಾಪಾಡ್ರೆ ಬಂದು ದೇವತಾ ಸಾನ್ನಿಧ್ಯಡು ಪ್ರಾರ್ಥನೆ ಮಾಡ್ತನ್ಕ ಮಾತೆರ್ಲ ಬನ್ನಿ. ಅನಂತನಂತ ದೇವೇಶ, ಅನಂತ ಫಲದಾಯಕ, ಅನಂತ ದುಃಖನಾಶಾಯ, ಅನಂತಾಯ ನಮೋ ನಮಃ. ನಾಗದೇವರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ.
ಮಹಾಪೂಜಾಖ್ಯಂ ಕರ್ಮ ಕರಿಷ್ಯೆ ಮಂಗಲಾರಾಧನಾಖ್ಯಂ ಕರ್ಮ ಕರಿಷ್ಯೆ.
ಒಂದು ಮಗೆ ಮಗಲ್ ಸೂಪರ್.
ಭಾಳ ಹಳೆ ಕಾಲದ ನಿಟ್ಟೆಗುತ್ತಿನವರದ್ದು ಮೂಲ ನಾಗಬನ. ಅಂದರೆ ಭಾಳ ಪುರಾತನವಾದಂಥ ನಾಗಬನ. ನಾವು ಆದಷ್ಟು ಅದನ್ನು ಅದೇ ರೀತಿ ಇಲ್ಲಿಯ ತನಕ ಅದನ್ನು ಇಟ್ಟುಕೊಂಡು ಬಂದಿದ್ದೇವೆ, ಇರಿಸಿಕೊಂಡು ಬಂದಿದ್ದೇವೆ. ಇದಕ್ಕೆ ಇವತ್ತು ನಾವು ಈ ಮೂಲ ನಾಗಬನದಲ್ಲಿ ನಮ್ಮದೇ ಒಂದು ಮನಸ್ಸಿಗೆ ಒಂದು ತೋರಿ ಬಂತು, ದೇವರಿಗೆ ಒಂದು ಆಶ್ಲೇಷ ಬಲಿ ಸೇವೆ, ಅದೇ ರೀತಿ ಒಂದು ನಾಗದರ್ಶನ ಎಲ್ಲ ಮಾಡಿ ಈ ಜಾಗದ ಒಂದು ಪವಿತ್ರತೆಯನ್ನು ಕಾಪಾಡುವಂತೇಳಿ ಒಂದು ಮನಸ್ಸಿಗೆ ಬಂದ ಆ ದೃಷ್ಟಿಯಲ್ಲಿ ಇವತ್ತು ಈ ಒಂದು ಪುಣ್ಯ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ಈ ಮೂಲ ನಾಗಬನ ಅಂತ ಹೇಳಿದರೆ, ಮೂಲ ಅಂತ ಹೇಳಿದರೆ ಇದು ಪ್ರತಿ ಕುಟುಂಬಕ್ಕೂ, ಅದರಲ್ಲೂ ಮುಖ್ಯವಾಗಿ ನಾನು ಹೇಳ್ತೇನೆ, ಇದು ನಮ್ಮ ಈ ತುಳುನಾಡಿನಲ್ಲಿ ನಾಗನಿಗೆ ಬಹಳ ಒಂದು ಪ್ರಾಮುಖ್ಯತೆ ಇದೆ. ಕಾರಣ ಇಷ್ಟೇ, ಈ ನಾಗನಿಗೂ ಈ ಭೂಮಿಗೂ ಬಹಳ ಒಂದು ಅವಿನಾಭಾವದ ಒಂದು ಸಂಬಂಧ. ಇಲ್ಲಿ ನಾವು ಈ ತುಳುನಾಡಿನಲ್ಲಿ ದೈವ ದೇವರುಗಳಿಗೆ ಬಹಳ ಒಂದು ಆದ್ಯತೆಯನ್ನು ಕೊಡ್ತೇವೆ. ಅದರಲ್ಲಿ ಪ್ರತಿಯೊಂದರಲ್ಲಿ ಕೂಡ ದೈವವಿರಲಿ ದೇವರಿರಲಿ, ಅದರಲ್ಲಿ ನಾಗನಿಗೆ ನಾವು ಬಹಳ ಒಂದು ಪ್ರಾಮುಖ್ಯತೆ ಇದೆ. ಅಂದರೆ ಅದೇ ಭೂಮಿಗೂ ನಾಗನಿಗೂ ಒಂದು ಇರುವಂಥ ಒಂದು ಸಂಬಂಧ. ಅದೇ ರೀತಿ ಈ ನಾಗನಿಗೆ ನಾವು ನಂಬಿಕೊಂಡು, ಹಿಂದೂ ಧರ್ಮದಲ್ಲಿ ನಾವು ನಂಬಿಕೊಂಡು ಬಂದಿರುವಂತಹ ಒಂದು ಪ್ರಕಾರ ನಾಗನಿಗೆ ಬಹಳ ಜಾಸ್ತಿ ಇರುವಂಥ ಒಂದು ಶಕ್ತಿ ಅಂತ ಹೇಳಿದರೆ ಒಂದು ಸಂತಾನ ಭಾಗ್ಯ, ಇನ್ನು ಕುಟುಂಬದ ಎಲ್ಲ ವಿಚಾರಗಳೆಲ್ಲ ಬಗ್ಗೆ, ಅದೇ ರೀತಿ ಚರ್ಮ ರೋಗ ಅಂದರೆ ಚರ್ಮ ವ್ಯಾಧಿ ಬಗ್ಗೆ ಮತ್ತು ದೃಷ್ಟಿ, ಈ ಮೂರು ಬಹಳ ಒಂದು ಪ್ರಾಮುಖ್ಯವಾಗಿ ಇದಕ್ಕಾಗಿ ಜನರು ಬಹಳ ನಾಗನನ್ನು ನಾವು ಆರಾಧಿಸಿಕೊಂಡು ಬರ್ತಾ ಇದ್ದೇವೆ. ಈ ನಾಗನಿಗೂ ಭೂಮಿಗೂ ಅಂತ ಹೇಳುವಾಗ ನಾನು ಏನು ಹೇಳ್ತಾ ಇದ್ದೇನೆ ಅಂತೇಳಿ, ಅದು ಕೂಡ ನಮ್ಮಲ್ಲಿ ಅಂದರೆ ಈಗ ತುಳುನಾಡಿನಲ್ಲಿ ಹೆಚ್ಚಾಗಿ ಈ ಭೂಮಿಯ ಒಡೆತನ ಬಂಟ ಸಮಾಜದಲ್ಲಿತ್ತು. ಬಂಟ ಸಮಾಜದವರಲ್ಲೇ ದೇವಸ್ಥಾನ ದೈವಸ್ಥಾನ ಇತ್ತು. ಅದರೊಟ್ಟಿಗೆ ನಾಗ ತನ್ನಷ್ಟಕ್ಕೆ ಅದಕ್ಕೆ ಸೇರಿಕೊಂಡಂಥ ಒಂದು ಶಕ್ತಿ. ಹಾಗಾಗಿ ನಮಗೆ ಈ ಬಂಟ ಮನೆತನಕ್ಕೆ ಪ್ರತಿಯೊಂದಕ್ಕೂ ಕೂಡ ನಮಗೆ ಮೂಲ ನಾಗ ಅಂತೇಳಿ ಪ್ರತಿಯೊಂದು ಕುಟುಂಬಕ್ಕೂ ಇದೆ. ಅದು ಎಲ್ಲಿದ್ದರೂ ಕೂಡ ಒಂದು ಕಾಲದಲ್ಲಿ ಏನೋ ಎಲ್ಲ ಸ್ವಲ್ಪ ದೂರ ದೂರ ಆಗಿದ್ರು ಈಗ ಜನರು ಹುಡುಕಿಕೊಂಡು ಹೋಗುವಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾಕಂತ ಹೇಳಿದ್ರೆ ನಾಗನ ಮೇಲೆ ಅಷ್ಟೊಂದು ನಂಬಿಕೆ. ಯಾಕೆಂದರೆ ನಂಬಿದ ಇದರಲ್ಲಿ ದೇವರಿಗೆ ಸೇವೆ ಕೊಟ್ಟರೆ ನಂಬಿದಂಥ ಇಷ್ಟಾರ್ಥ ನೆರವೇರ್ತದೆ ಅನ್ನುವಂಥ ಒಂದು ವಿಚಾರ ಕೂಡ ಇದೆ. ಹಾಗಾಗಿ ಈ ವಿಚಾರವಾಗಿ ಇವತ್ತು ನಾವು ಕೂಡ ಒಂದು ನಮ್ಮ ತೃಪ್ತಿಗೋಸ್ಕರ ಮತ್ತು ಇಲ್ಲಿ ಇದಕ್ಕೆ ಸಂಬಂಧಪಟ್ಟ ಸುಮಾರು ಕುಟುಂಬಗಳು ಇವೆ. ಈಗ ಒಂದು ಕಾಲದಲ್ಲಿ ದನಿ ಒಕ್ಕಲು ಅಂತ ಇದ್ದರೂ ಕೂಡ, ಈಗ ಒಕ್ಕಲಿನವರಿಗೆ ಇದ್ದರೂ ಕೂಡ ಭೂಮಿಗೂ ನಾಗನಿಗೂ ಏನು ಪಾಲಾಗಲಿಲ್ಲ ಅಥವಾ ತುಂಡಾಗಿ ಹೋಗಲಿಲ್ಲ. ನಾಗನಿಗೂ ಭೂಮಿಗೆ ಸಂಬಂಧ ಯಾವಾಗಲೂ ಇದೆ. ಹಾಗಾಗಿ ಅದನ್ನು ಒಂದು ತೋರ್ಪಡಿಸುವ ದೃಷ್ಟಿಯಲ್ಲಿ ಮತ್ತು ಇಲ್ಲಿಯ ಜನರಿಗೆ ಮತ್ತು ಎಲ್ರಿಗೂ ಒಂದು ಒಳ್ಳೆಯದಾಗಲಿ ಅನ್ನೋ ಉದ್ದೇಶದಿಂದ ನಾವು ಈ ಪೂಜೆಯನ್ನು ಇವತ್ತು ಇರಿಸಿಕೊಂಡಿದ್ದೇವೆ. ಭಾಳ ಒಂದು ಒಳ್ಳೆಯ ರೀತಿಯಲ್ಲಿ ನಡೆಯಿತು. ಅದೇ ರೀತಿ ಆ ಪ್ರಕಾರವಾಗಿ ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ. ಮುಂದಕ್ಕೂ ಕೂಡ ಇದಕ್ಕಿಂತ ವಿಜೃಂಭಣೆಯಿಂದ ಇಲ್ಲಿ ಹಲವಾರು ಕಾರ್ಯಕ್ರಮಗಳು ನಡೆಯಲಿ, ಈ ನಾಗಕ್ಷೇತ್ರ ವೃದ್ಧಿ ಆಗಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದೇವೆ.
ಓಂ ನಮೋ ಭಗವತೆ ಕಾಲರಾತ್ರಿ ಸ್ವಾಹ.
ಕಡಪುರ್ಲಿ.
ಹೇ ಕಾಲರಾತ್ರ್ಯ ಇಮಂ ಬಲಿಂ ಗ್ರಹಾಣ ಗ್ರಹಣ ಯಜಮಾನಪತ್ನಿಕಂ ಸಕಲಂ ಮಮ ರಕ್ಷ ಸರ್ವಜಾ ಪರಿವರ್ತನೆ ಸಕಲ ಸಂಪದಾಲದೇಹಿ. ಓಂ ನಮೋ ಭಗವತೆ ಯಮಜುಪ್ಪಾಯಿ ಸ್ವಾಹ. ಹೇ ಯಮಜುಪ್ಪೇ ಇಮಂ ಬಲಿಂ ಗ್ರಹಾಣ ಗ್ರಹಣ ಸಕಲ ಸಂಪದಾಲದೇಹಿ. ಸಕಲ ಸಂಪದಾನ್ ದೇಹಿ ದೇಹಿ. ಓಂ ನಮೋ ಭಗವತೆ ವಿದ್ಯುಜ್ಜಿಹ್ವಾಯೈ ಸ್ವಾಹ. ಹೇ ವಿದ್ಯುಜ್ಜಿಹ್ವೇ ಇಮಂ ಬಲಿಂ ಗ್ರಹಾಣ ಗ್ರಹಣ ಯಜಮಾನಪತ್ನಿಕಂ ಸಕಲಂ ಮಮ ರಕ್ಷ ಸರ್ವಜಾ ಪರಿವರ್ತನೆ.